ಐತಿಹಾಸಿಕವಾದಂಥ ಒಂದು ಬಜೆಟ್ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ ನೋಡಿ, ಇವತ್ತು ನೀರಾವರಿ ಕ್ಷೇತ್ರ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೋದು, ಅಥವಾ ಏನು ನಮ್ಮ ರೈತರ ಬಗ್ಗೆ ಇರುವಂಥ ಕಾಳಜಿ ಇರ್ಬೋದು, ಎಲ್ಲ ಆರೋಗ್ಯ ಕ್ಷೇತ್ರ ಇರ್ಬೋದು, ಎಲ್ಲ ಕ್ಷೇತ್ರವನ್ನು ಪರಿಗಣನೆಗೆ ತಗೊಂಡು ಈ ಹಿಂದೆ congress ನೇತೃತ್ವದ ಸಿದ್ದರಾಮಯ್ಯ ಸರ್ಕಾರ ಯಾವ ರೀತಿಯ ಒಂದು ಬಜೆಟನ್ನು ಮಂಡಿಸಿದೆ, ಅದಕ್ಕೆ ಪೂರಕವಾಗಿ ಇದನ್ನು ಕೂಡ ಮಾಡಿದ್ದಾರೆ. ಆದರೆ ಇದರಲ್ಲಿ ಹೆಚ್ಚಿನ ರೀತಿಯಲ್ಲಿ ಒಂದು ಸಾಲ ಮನ್ನಾ ಮಾಡಿರುವಂಥದ್ದು ಖಂಡಿತವಾಗಿಯೂ ಕೂಡ ಇದು ಒಂದು ಭಾರತ ದೇಶದಲ್ಲಿಯೇ ಒಂದು ಮಂಡನೆ ಆಗಿರುವಂಥ ಒಂದು ಐತಿಹಾಸಿಕ ರೀತಿಯ ಒಂದು ಡಿಸಿಷನ್ ಇದನ್ನು ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಇದರಿಂದ ಏನು ರೈತರು ಇವತ್ತು ಕಷ್ಟಪಡ್ತಾ ಇದ್ದಾರೆ, ರೈತರ ಬಗ್ಗೆ ಕಾಳಜಿ ಇರುವಂಥ ಪಕ್ಷ congress ಪಕ್ಷ ಮತ್ತು ಏನು ಸಮ್ಮಿಶ್ರ ಸರ್ಕಾರ, ಇದು ಎರಡೂ ಕೂಡಿ ಮಾಡಿರುವಂಥ ಏನು ನಿರ್ಧಾರ ಇದೆ. ಸುಮಾರು 41 ಲಕ್ಷ ರೈತ ಕುಟುಂಬಗಳು ಇದರಿಂದ ನಿರಾಳವಾಗಿ ಇವತ್ತು ಏನು ಅವರು ಉಸಿರಾಡುವಂಥ ಒಂದು ಪರಿಸ್ಥಿತಿಗೆ ಈ ಸರ್ಕಾರ ಅವರನ್ನು ತಂದಿದೆ ಅಂತ ಹೇಳಿದರೆ ಖಂಡಿತವಾಗಿ ಕೂಡ ನಾವು ಇವತ್ತು ಈ ಸರ್ಕಾರವನ್ನು ನಾವು ಅಭಿನಂದನೆ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಹೇಳುವುದಾದರೆ ಇದೊಂದು ಐತಿಹಾಸಿಕವಾದಂಥ ಒಂದು ನಿರ್ಧಾರವನ್ನು ನಮ್ಮ ಇಲ್ಲಿಯ ಸಮ್ಮಿಶ್ರ ಸರ್ಕಾರ ಕೈಗೊಂಡಿದೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಚ್ಛೆಪಡ್ತಾ ಇದ್ದೇನೆ.
ಸರ್, ದಕ್ಷಿಣ ಕನ್ನಡ ಜಿಲ್ಲೆಗೆ ಯಾವುದೇ ಆದ್ಯತೆ ನೀಡಿಲ್ಲ ಅಂತ ಹೇಳಿ ಕೆಲವು ಕೂಗುಗಳು ಕೇಳಿ ಬರ್ತಿದೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ?
ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಆದ್ಯತೆ ಅಂತ ಹೇಳುವುದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಾವಿವತ್ತು ಕರ್ನಾಟಕ ರಾಜ್ಯದ ಎಲ್ಲ ಒಂದು ಜಿಲ್ಲೆಗಳನ್ನು ಪರಿಗಣನೆಗೆ ತಗೊಂಡು ನಾವಿವತ್ತು ಬಜೆಟನ್ನು ಸರ್ಕಾರ ತಯಾರು ಮಾಡಿರುವಂಥದ್ದು. ಕರ್ನಾಟಕ ರಾಜ್ಯದಲ್ಲಿಯೇ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದರೆ ಬಹಳ ಮುಂದುವರಿದ ಜಿಲ್ಲೆ, ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಮುಂದುವರಿದ ಜಿಲ್ಲೆ. ಆದರೆ ಏನು ಕಳೆದ ಸಲ ಬಜೆಟ್ಟಿನಲ್ಲಿ ಏನು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಮೀನುಗಾರರಿಗಿರ್ಬೋದು ಅಥವಾ ಇಲ್ಲಿಯ ಎಲ್ಲ ಕ್ಷೇತ್ರಕ್ಕೆ ಕೊಟ್ಟಿರುವಂಥ ಕೊಡುಗೆ ಏನಿದೆ, ಆ ಯೋಜನೆಗಳು ಇವಾಗ ಕಾರ್ಯಗತ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಅದು ಸಂಪೂರ್ಣ ಆಗ್ತದೆ. ಅದರಿಂದ ಈ ಒಂದು ಬಜೆಟಿನಲ್ಲಿ ಇದಕ್ಕೆ ಪ್ರತ್ಯೇಕವಾಗಿ ನಮಗೆ ಕೊಟ್ಟಿಲ್ಲ ಎನ್ನುವಂಥ ಕೊರಗು ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಬೇಕಾಗುವಂಥ ಅಗತ್ಯನೇ ಇಲ್ಲ. ಯಾಕೆಂತ ಹೇಳಿದರೆ ಕಳೆದ ಬಜೆಟ್ಟಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಅನೇಕ ಯೋಜನೆಗಳನ್ನು, ಇಲ್ಲಿಗೆ ಸಾವಿರಾರು ಕೋಟಿ ಯೋಜನೆಗಳನ್ನು ಈ ನಮ್ಮ ಏನು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕೊಟ್ಟಿದೆ. ಆ ಯೋಜನೆಗಳು ಕಾರ್ಯಗತದಲ್ಲಿದೆ, ಕೆಲವು ಸ್ಟಾರ್ಟ್ ಆಗಿದೆ, ಕೆಲವು ಇನ್ನೂ ಕೂಡ ಟೆಂಡರ್ ಹಂತದಲ್ಲಿದೆ. ಖಂಡಿತವಾಗಿ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಗೆ ಯಾವುದೇ ರೀತಿಯಲ್ಲಿ ಒಂದು ಅನ್ಯಾಯ ಆಗಲಿಲ್ಲ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಚ್ಛೆಪಡ್ತೇನೆ.
2018-19ನೇ ಸಾಲಿನ ರಾಜ್ಯ ಬಜೆಟನ್ನು ಮಾನ್ಯ ಮುಖ್ಯಮಂತ್ರಿಗಳಾದಂಥ HD Kumaraswamy ಅವರು ಇವತ್ತು ಮಂಡನೆ ಮಾಡಿದರು. ಬಹುಶಃ ಇಡೀ ರಾಜ್ಯದ ರೈತಾಪಿ ವರ್ಗ ಸಂಪೂರ್ಣ ಸಾಲ ಮನ್ನಾ ಮಾಡ್ತಾರೆ ಅಂತ ಹೇಳುವಂಥ ನಿರೀಕ್ಷೆಯಲ್ಲಿ ಇವತ್ತು ಇಡೀ ರಾಜ್ಯ ಜನತೆ ಇದು. ಏನಿವತ್ತು 34,000 ಕೋಟಿ ರೂಪಾಯಿಯನ್ನು ಇವತ್ತು ಮನ್ನಾ ಮಾಡ್ತಕ್ಕಂಥ ಘೋಷಣೆಯನ್ನು ಮಾನ್ಯ kumaraswamy ಅವರು ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅದನ್ನು ಸ್ವಾಗತಿಸ್ತಾ ಇದ್ದೇವೆ. ಜೊತೆಗೆ ನಮ್ಮ ರೈತರ ಒಟ್ಟು ಸಾಲ ಮನ್ನಾ ಮಾಡ್ತೇವೆ ಅಂತ ಅವ್ರು ಮಾತು ಕೊಟ್ಟಿದ್ದರು. ಅದು 1,14,000 ಕೋಟಿ ರೂಪಾಯಿ ಇಡೀ ರಾಜ್ಯದ ರೈತರ ಸಾಲ ಆಗಿತ್ತು.
ಇವತ್ತು ಅದನ್ನು ಬರೀ ಬೆಳೆ ಸಾಲ ಸಂಪೂರ್ಣ ಮನ್ನಾ ಮಾಡ್ತೇನೆ ಅಂತ ಹೇಳಿದರೆ ಸುಮಾರು 54,000 ಕೋಟಿ ರೂಪಾಯಿ ಇದೆ. ಬಹುಶಃ ಇವತ್ತು 34,000 ಕೋಟಿ ರೂಪಾಯಿ ಮನ್ನಾ ಮಾಡ್ತೇನೆ ಅಂತ ಹೇಳುವಂಥ ಘೋಷಣೆಯನ್ನು ಮಾಡಿದ್ದಾರೆ. ಆದರೆ ಬಹಳಷ್ಟು ಷರತ್ತುಗಳನ್ನು ಅದರಲ್ಲಿ ವಿಧಿಸಿದ್ದಾರೆ. 2009ರ ನಂತರ 2017 ಡಿಸೆಂಬರ್ 31ರ ಒಳಗಡೆ ಯಾರ್ದು ಸಾಲ ಐತೆ ಅವ್ರದ್ದು ಮನ್ನಾ ಮಾಡ್ತೇವೆ ಅಂತ ಹೇಳುವಂತ ಹೇಳಿದ್ದಾರೆ. ಮತ್ತು ಗರಿಷ್ಠ ಮಿತಿ 2 ಲಕ್ಷ ರೂಪಾಯಿ ಅಂತ ಹೇಳಿದ್ದಾರೆ. ಬಹುಶಃ ನಾವಿವತ್ತು ಅವರಿಗೆ ಹೇಳ್ತಕ್ಕಂಥದ್ದು ಸರ್ಕಾರಕ್ಕೆ ಕನಿಷ್ಠ ಬೆಳೆ ಸಾಲನಾದರೂ ಸಂಪೂರ್ಣವಾಗಿ ತಾವು ಮನ್ನಾ ಮಾಡಬೇಕಾಗಿತ್ತು. ಮತ್ತು ಈ ಮಿತಿ 2 ಲಕ್ಷದ ಮಿತಿ ಅಥವಾ ಈ ಕಟ್ ಆಫ್ ಡೇಟು ಏನು ಯಾರು ಪ್ರಾಮಾಣಿಕವಾಗಿ ಸಾಲವನ್ನು ನವೀಕರಣ ಮಾಡಿದ್ದಾರೆ ಬೆಳೆ ಸಾಲವನ್ನು, ಅವರಿಗೆ ಭಾಳ ಅನ್ಯಾಯ ಆಗ್ತಾಯಿತ್ತು. ತಾವು ಅದಕ್ಕೆ 25,000 ರೂಪಾಯಿ ಅಂತ ಘೋಷಣೆ ಮಾಡಿದ್ದೀರಿ. ಬಹುಶಃ ಯಾರು ಪ್ರಾಮಾಣಿಕವಾಗಿ ಕಟ್ಟಿದ್ದಾರೆ ಅದು ಅವರಿಗೆ ಭಾಳ ಅನ್ಯಾಯ ಆದಂತಾಗುತ್ತೆ. ಮತ್ತು ತಾವೀಗ ಏನು ಷರತ್ತು ವಿಧಿಸಿದ್ದೀರಿ, ಆ ಷರತ್ತಿನ ಆಧಾರದಲ್ಲಿ ನೋಡಿದರೆ 34,000 ಕೋಟಿ ಬರಲಿಕ್ಕೆ ಸಾಧ್ಯನೇ ಇಲ್ಲ, ಬರೀ 14,000 ಕೋಟಿ ಒಳಗಡೆ ಇರ್ಬೋದು ಅಂತ ನಮ್ಮ ಅನಿಸಿಕೆ. ಆ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಬಹಳ ಗಂಭೀರವಾಗಿ ಈ ವಿಚಾರವನ್ನು ತಗೋಬೇಕು. ಯಾಕಂದರೆ 2008 ಸಾಲ ಮನ್ನಾ ಪರಿಹಾರ ಯೋಜನೆಯನ್ನು ಮನಮೋಹನ್ ಸಿಂಗ್ ಸರ್ಕಾರ ಕೊಟ್ಟಿದ್ದರು. ಅವತ್ತು ಅಲ್ಲಿ ಫೆಬ್ರವರಿ 28ರ ಒಳಗಡೆ ಅವರ ಖಾತೆಗೆ ಯಾರು 1 ರೂಪಾಯಿ ಜಮಾ ಮಾಡಿದರೂ ಕೂಡ ಅವರಿಗೆ ಸಾಲ ಮನ್ನಾ ಸಿಗಲಿಲ್ಲ ಅಂತ ಉದಾಹರಣೆಗಳು, ನಿರ್ದಿಷ್ಟ ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ. ಬಹಳಷ್ಟು ಜನ ಅದರಿಂದ ಸಾಲದಿಂದ ವಂಚಿತರಾಗಿದ್ದಾರೆ. ಬರೀ ಸುಸ್ತಿದಾರರಿಗೆ ಮಾತ್ರ ಮನ್ನಾವನ್ನು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಅವರನ್ನು ಕೂಡ ಸಂರಕ್ಷಣೆ ಮಾಡಬೇಕಂತ ಜವಾಬ್ದಾರಿ ತಮ್ಮ ಸರ್ಕಾರಕ್ಕಿದೆ. ಜೊತೆಗೆ 31/12/2017 ಅಂತ ಏನು ಹಾಕಿದ್ದೀರಿ, ಆನಂತರ ಏನಾದರೂ ಹೊಸ ಸಾಲ ಮಾಡಿದರೆ ಅಥವಾ ಸಾಲ ಮನ್ನಾ ಆಗ್ತದೆ ದೃಷ್ಟಿಯಿಂದ ಮಾಡಿದರೆ ನೀವು ಹೇಳುವಂಥದ್ದು ನಾವು ಒಪ್ಕೋತೀವಿ. ಆದರೆ ಇವತ್ತು ಅವರು NCS 3 ವರ್ಷಕ್ಕೆ ಒಂದು ಸಾರಿ ಕೊಡುವಂಥದ್ದು ನಾವು ಕೋಆಪರೇಟಿವ್ಗಳಿಗೆ, ಸರ್ಕಾರ ಅಥವಾ ವಾಣಿಜ್ಯ ಬ್ಯಾಂಕ್ಗಳಲ್ಲಿ ಕೂಡ ಒಂದು ಸಾರಿ ನಾವು ಬೆಳೆ ಸಾಲಕ್ಕೆ ಅಪ್ಲೈ ಮಾಡಿದರೆ 3 ವರ್ಷ ಅದು ಕಂಟಿನ್ಯೂ ಆಗ್ತದೆ. ಆ ನಿಟ್ಟಿನಲ್ಲಿ ಅದನ್ನು ಸುಸ್ತಿದಾರಿಗೆ ಅಂತ ಕೊಡಬಾರ್ದು. ಯಾರ್ದು ಸಾಲ ಇದೆ ರೆಗ್ಯುಲರ್ ಇದ್ದರೂ ಕೂಡ ಅವರಿಗೆ ಸಂಪೂರ್ಣ ಸಾಲ ಮನ್ನಾ ಕೊಡಬೇಕು, ಮನ್ನಾ ಅವಕಾಶವನ್ನು ಕಲ್ಪಿಸಿಕೊಡಬೇಕು. ಮತ್ತು ಈ ನಿಟ್ಟಿನಲ್ಲಿ ತಾವುಗಳು ಬಹಳ ಗಂಭೀರವಾಗಿ ಯೋಚನೆ ಮಾಡಿ ಮತ್ತೆ ಗೌರ್ಮೆಂಟ್ ಆರ್ಡ್ರನ್ನು ಮುಂದುವರಿಸಬೇಕು. ಇಲ್ಲ ಅಂತಾದಲ್ಲಿ ಏನು ಸುಮ್ಮನೆ ಹುಡುಗಾಟಿಕೆಗೆ ಅಥವಾ ಬರೀ 14,000 ಕೋಟಿಯನ್ನು 34,000 ಕೋಟಿ ಅಂತೇಳಿ ಅಥವಾ ಸುಮ್ಮನೆ ಸಾಲ ಮನ್ನಾದ ಪರಿಹಾಸನ ಮಾಡಿದರೆ ಖಂಡಿತವಾಗಿಯೂ ನಾವು ಹೋರಾಟವನ್ನು ಮುಂದುವರಿಸಬೇಕಾಗ್ತದೆ. ಅದು ಖಂಡಿತ. ರೈತರ ಸಂಪೂರ್ಣ ಸಾಲ ಮನ್ನಾ ಆಗೋಲ್ಲಿವರೆಗೂ ನಮ್ಮ ಹೋರಾಟ ಇದ್ದೇ ಇರ್ತದೆ, ಅದನ್ನು ಮಾಡಿಯೇ ಸಿದ್ಧ. ಆದರೆ ತಾವು ಇವತ್ತೇನು ಸಾಲ ಮನ್ನಾ ಮಾಡ್ತಕ್ಕಂಥ ಕನಿಷ್ಠ ಬೆಳೆ ಸಾಲ ಮನ್ನಾ ಮಾಡ್ತಿರ್ತಾರೆ ವಿಶ್ವಾಸದೊಂದಿಗೆ ನಿಮ್ಮ ಏನು ಇವತ್ತು 34,000 ಕೋಟಿ ಸಾಲ ಮನ್ನಾ ಮಾಡಿದ್ರೆ ಸ್ವಾಗತ ಮಾಡ್ತೇವೆ. ಆದರೆ ರೈತರಿಗೆ ವಂಚನೆ ಆದರೆ ಖಂಡಿತವಾಗಿಯೂ ನಿಮ್ಮ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡ್ತೇವೆ ಅಂತ ಹೇಳ್ತಕ್ಕಂಥ ಎಚ್ಚರಿಕೆಯನ್ನು ಕೂಡ ಈ ಮೂಲಕ ಕೊಡ್ತೇವೆ.
ಇವತ್ತು ನಾವು ನೋಡಿದ ಏನು kumaraswamy ಅವರು, ನಮ್ಮ ಈ ರಾಜ್ಯದ ಮುಖ್ಯಮಂತ್ರಿಯವರು ಅಧಿಕಾರಕ್ಕೆ ಬಂದರೆ ಎಲ್ಲ ಬಜೆಟ್ ಮನ್ನಾ ಸಾಲ ಮನ್ನಾ ಮಾಡ್ತೇನೆ ಅಂತ ಹೇಳಿದರು. ಆದರೆ ಇವತ್ತು ಅವರು ನನಗೆ ಅಧಿಕಾರ ಹೋದರೂ ಪರವಾಗಿಲ್ಲ, ಸಾಲ ಮನ್ನೋದು ಹೊಸ ಬಜೆಟ್ ಮಾಡಿ ಸಾಲ ಮನ್ನಾ ಮಾಡ್ತೇನೆ ಅಂತ ಹೇಳುವ ಭರವಸೆಯನ್ನು ಆ ಮಿತ್ರ ಪಕ್ಷಕ್ಕೂ ಹೇಳಿ ಇವತ್ತು ಅದನ್ನು ಮಾಡುವುದರಲ್ಲಿ, ಬಜೆಟ್ ಮಾಡುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಮಿತ್ರ ಪಕ್ಷವಾದ congress ಸಹಕಾರ ಕೊಟ್ಟಿದೆ. ಇವತ್ತಿನ ಬಜೆಟು ಉತ್ತಮ ಬಜೆಟ್ ಅಂತ ಹೇಳಬೇಕಾಗ್ತದೆ. ಇವತ್ತು ಸಾಲ ಮನ್ನಾ ಪ್ರತಿ ಒಂದು ಸಾಲ ಮಾಡಿದವರಿಗೆ 2 ಲಕ್ಷದವರೆಗೆ ಸಾಲ ಮನ್ನಾವನ್ನು ಮಾಡಿದ್ದಾರೆ. ಇವತ್ತು ಸಾಧಾರಣ ಇವತ್ತು ಕರ್ನಾಟಕದಲ್ಲಿ ಸರ್ಕಾರಕ್ಕೆ ಒಂದು 35,000 ಕೋಟಿ ಅಷ್ಟು ಒಂದು ಹೊರೆ ಬೀಳಿದೆ ಸಾಲ ಮನ್ನಾದಿಂದಾಗಿ. ಅದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಮಾಡಿದಂಥ ಮಿತ್ರ ಪಕ್ಷದೊಂದಿಗೆ ಸೇರಿಕೊಂಡು ಮಾಡಿದಂಥ ಒಂದು ಬಜೆಟು ಮುಖ್ಯವಾಗಿ ರೈತರಿಗೆ ಭಾಳ ಅನುಕೂಲವಾಗಿದೆ ಹಾಗೂ ಜನಸಾಮಾನ್ಯರ ಬಜೆಟ್ ಅಂತ ಹೇಳ್ಬೋದು. ಒಳ್ಳೆ ರೀತಿಯ ಬಜೆಟನ್ನು ಈ ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿ kumaraswamy ಅವರು ಕೊಟ್ಟಿದ್ದಾರೆ ಅಂತ ಹೇಳೋದ್ರಲ್ಲಿ ಯಾವುದೂ ತಪ್ಪಿಲ್ಲ. ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಒಳ್ಳೆಯ ಆಡಳಿತವನ್ನು ಕೊಟ್ಟು ರಾಜ್ಯದಲ್ಲಿ ಒಂದು ಆ 20 ತಿಂಗಳು ಏನು ಅಧಿಕಾರವನ್ನು ಮಾಡಿದ್ದಾರೆ ಅದೇ ರೀತಿ ಅದರಿಂದಲೂ ಹೆಚ್ಚಿನ ಒಂದು ರೀತಿಯಲ್ಲಿ ರಾಜ್ಯವನ್ನು ಪ್ರಗತಿಪರ ದೇಶದಲ್ಲಿ ರಾಜ್ಯ ನಂಬರ್ 1 ಆಗಿ ಮಾಡುವುದರಲ್ಲಿ ಯಾವ ಸಂದೇಹ ಇಲ್ಲ ಅಂತ ಹೇಳ್ಬೇಕಾಗ್ತದೆ.
ದಕ್ಷಿಣ ಕನ್ನಡ ಜಿಲ್ಲೆಗೆ ಯಾವುದೇ ಮೀಸಲಾತಿ ಇಲ್ಲಿ ಇರಲಿಲ್ಲ ಇದರ ಬಗ್ಗೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಡುವುದಕ್ಕಿಂತ ಇಲ್ಲಿ ಏನಾಗಿದೆ ಅಂತ ಹೇಳಿದರೆ ಬೇರೆ ಬೇರೆ ಕಾರಣಗಳಿದೆ. ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಬಜೆಟ್ ಇಡುವುದಕ್ಕಿಂತಲೂ ಮುಖ್ಯವಾಗಿ ಇಲ್ಲಿ ಲಾ ಆ್ಯಂಡ್ ಆರ್ಡರ್, ಇಲ್ಲಿ ಜನರಿಗೆ ಬದುಕುವಂಥ ಏನು ಈ ದೇಶ ರಾಜ್ಯದಲ್ಲಿ ಈ ಜಿಲ್ಲೆಯಲ್ಲಿ ಒಂದು ಕೋಮು ಸಾಮರಸ್ಯವನ್ನು ಹಾಳು ಮಾಡಿದೆಯೋ ಅದನ್ನು ಪ್ರಥಮವಾಗಿ ನಾವು ಈಗ ತರಬೇಕಾಗ್ತದೆ. ಯಾವುದೇ ಒಂದು ಧರ್ಮದವರಾಗಲಿ ಯಾವುದೇ ಧರ್ಮಕ್ಕೆ ಅನ್ಯಾಯ ಆಗದಕ್ಕೆ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬೇಕಾಗುವುದು ನಮ್ಮ ಧರ್ಮ. ಮತ್ತು ಅದರ ಬಜೆಟ್ನ ಪೂರ್ಣವನ್ನು ನಾನು ನೋಡಲಿಲ್ಲ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಕೆಲವು ವಿಚಾರಗಳನ್ನ ನೋಡಿದ್ದೇನೆ. ಈಗ ಡ್ರೈನೇಜ್ ವಿಚಾರದಲ್ಲಿ ಹಣವನ್ನು ಇಟ್ಟಿದ್ದಾರೆ, ಅದನ್ನು ನಾನು ನೋಡಲಿಲ್ಲ. ಡ್ರೈನೇಜ್ ಈಗ ಮೂಡಬಿದಿರೆಯಲ್ಲಿ ಭಾಳ ದೊಡ್ಡ ಒಂದು ಡ್ರೈನೇಜ್ ಸಮಸ್ಯೆ ಇದೆ. ಬೇರೆ ಬೇರೆ ಸಮಸ್ಯೆಗಳ ಬಗ್ಗೆ ಕೆಲವು ಹೊತ್ತು ನೀಡಿದ್ದಾರೆ, ಇಲ್ಲ ಅಂತೇಳಿ ಯಾವುದಿಲ್ಲ. ನಾನೀಗ ನೋಡಿದ ಪ್ರಕಾರ ಡ್ರೈನೇಜ್ ಬಗ್ಗೆ, ಕೆಲವು ಒಳಚರಂಡಿ ಬಗ್ಗೆ, ಕೆಲವು ಈ ನೇತ್ರಾವತಿ ಇದರ ಬಗ್ಗೆ ಎಲ್ಲ ಕೆಲವು ಬಜೆಟ್ನಲ್ಲಿ ಅಳವಡಿಸಿದ್ದಾರೆ.
ಸರ್ಕಾರಿ ಶಾಲೆಗಳಿಗೆ ಈಗ ಬಯೋಮೆಟ್ರಿಕ್ ಕಡ್ಡಾಯ ಮಾಡಿದ್ದಾರೆ, ಇದರ ಬಗ್ಗೆ ಏನಾದರೂ ಇಂಪ್ಲಿಮೆಂಟೇಷನ್ ಇಲ್ಲಿ mangaluru ಇಗೆ ಆಗ್ಬೋದಾ?
ಬಯೋಮೆಟ್ರಿಕ್ ಮಾಡಿದ್ದರಲ್ಲಿ ತಪ್ಪು ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಒಂದು ರೀತಿಯಲ್ಲಿ ಅದು ಸರಿ, ಅದು ಒಮ್ಮೆಗೆ ಈಗ ತಪ್ಪು ಅಂತ ಕಾಣ್ತದೆ ನಮಗೆ. ಈಗ ನಿಮ್ಮ GST ಬರ್ತದೆ, GST ಬರುವಾಗ ಎಲ್ಲ ಬೊಬ್ಬೆ ಹೊಡೆದ್ರಿ GST GST ಅಂತ. ಒಂದು ರೀತಿಯಲ್ಲಿ ಅದು ಒಳ್ಳೆಯದಂತ ಕಾಣ್ತದೆ ಸರ್ಕಾರಕ್ಕೆ. ಅದೇ ರೀತಿ ಬಯೋಮೆಟ್ರಿಕ್ ಮಾಡಿದರೆ ತಪ್ಪು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದನ್ನು ನೋಡಬೇಕು ಯಾವ ರೀತಿ ಅದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಅದರ ಲೋಪದೋಷಗಳಾಗ್ತದೆ, ಅದು ಸರಿ ಆಗ್ತದಾ ತಪ್ಪಾಗ್ತದೆ ಅಂತ ಮುಂದಿನ ದಿನಗಳಲ್ಲಿ ನೋಡಬೇಕಾಗ್ತದೆ.
ಈ ಬಾರಿಯ ಬಜೆಟ್ ಎರಡು ಪಕ್ಷಗಳಿಗೂ ಸಂತೃಪ್ತಿಯನ್ನು ತಂದಿರ್ಬೋದಾ?
ಖಂಡಿತ. ಯಾಕೆ ಅಂತ ಹೇಳಿದರೆ ಯಾವುದೇ ಹಿಂದಿನ ಸರ್ಕಾರದ ಬಜೆಟಲ್ಲಿ ಮಾಡಿದಂಥ ಬಜೆಟನ್ನು ಯಾರೂ ತೆಗೆದಿಲ್ಲ. ಇದಕ್ಕೆ ನಾವು ಸಾಲ ಮನ್ನಾ ನಮಗೆ ಮುಖ್ಯವಾಗಿ ಬೇಕಾದ್ದು ಅಂತ ಹೇಳಿದರೆ, ಈಗ ನಾವು ಸಾಲ ಮನ್ನಾ ಮಾಡಲಿಲ್ಲ ಅಂತ ಹೇಳಿದರೆ ಕೊಟ್ಟ ಮಾತು ತಪ್ಪುತ್ತದೆ. kumaraswamy ಅವರು ಪೂರ್ಣ ಅಧಿಕಾರಕ್ಕೆ ಬಂದರೆ 24 ಗಂಟೆಯಲ್ಲಿ ಸಾಲ ಮನ್ನಾ ಮಾಡ್ತೇನೆ ಅಂತ ಹೇಳಿದ್ರು. ನಾವು ಪೂರ್ಣವಾಗಿ ಬರಲಿಲ್ಲ, ನಾವು ಕೇವಲ 37 ಸ್ಥಾನವನ್ನು ಮಾತ್ರ ಪಡ್ಕೊಂಡು ಇವತ್ತು ಅದನ್ನು ಮಿತ್ರ ಪಕ್ಷದಲ್ಲಿ ಅದನ್ನು ಪಡ್ಕೊಂಡು ರಾಹುಲ್ ಗಾಂಧಿ ಆಗಲಿ, congress ಹೈಕಮಾಂಡ್ ಆಗಲಿ ಅದರ ಬಗ್ಗೆ ಚರ್ಚೆ ಮಾಡಿ ಇವತ್ತು ಆ ಬಜೆಟನ್ನು ಅವರು ಮಂಡಿಸಿದ್ದು ಅಂತ ಹೇಳಿದರೆ ಉಂಟಲ್ಲ, ಇದು ಭಾರಿ ದೊಡ್ಡ ರಾಜ್ಯದ ಜನತೆಗೆ ಕೊಡುಗೆ ಅಂತ ಹೇಳಿದರೆ ತಪ್ಪಾಗಲಾರದು. ಅವರ ಶ್ರಮವೇ, ಅವರ ಕೊಟ್ಟ ಮಾತನ್ನು ಇಷ್ಟಾದರೂ ಉಳಿಸಿಕೊಂಡಿದ್ದಾರೆ ಅಂತೇಳಿ ನಮಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ನಮಗೆ ಅಂತ ಹೇಳಿಲ್ಲ, ಈ ರೈತಾಪಿ ಜನಾಂಗರಿಗೆ ದೊಡ್ಡ ಒಂದು ಕೊಡುಗೆ ಅಂತ ಹೇಳ್ಬೋದು.
ಕರಾವಳಿ ಭಾಗವನ್ನು ಈ ಬಜೆಟ್ನಲ್ಲಿ ತೀರಾ ಕಡೆಗಣಿಸಲಾಗಿದೆ. ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ರೀತಿಯಲ್ಲಿ ಇಲ್ಲಿಯನ್ನು ಕೂಡ kumaraswamy ಬಜೆಟ್ನಲ್ಲಿ ಕಡೆಗಣಿಸಿದ್ದಾರೆ. ಕೇವಲ ತನಗೆ ಮತ ನೀಡಿದ್ದಾರೆ ಅಂತ ಅವರು ಭಾವಿಸಿರುವಂತಹ ಹಳೆ ಮೈಸೂರಿನ 2, 3, 4 ಜಿಲ್ಲೆಗಳಿಗಷ್ಟೇ ಸೀಮಿತವಾಗಿ ಈ ಬಜೆಟ್ನಲ್ಲಿ ಆದ್ಯತೆಯನ್ನು ನೀಡಿರುವಂಥದ್ದು ಸರಿಯಲ್ಲ. ಇದು ರಾಜಧರ್ಮದ ಉಲ್ಲಂಘನೆ. ಬಹಳ ಮುಖ್ಯವಾಗಿ ಕರಾವಳಿ ಭಾಗ, ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಕಳೆದ ಕೆಲವು ವರ್ಷಗಳಿಂದ ತೀವ್ರ ರೀತಿಯ ಬಿಕ್ಕಟ್ಟುಗಳನ್ನು ಎದುರಿಸ್ತಾ ಇದೆ. ಬಹಳ ಮುಖ್ಯವಾಗಿ ಇಲ್ಲಿರುವ ವಾಣಿಜ್ಯ ಬೆಳೆಗಳನ್ನು ಬೆಳೆಯುವಂಥ ಕೃಷಿಕರ ಸಮಸ್ಯೆ ಒಂದು ಕಡೆ ಆದರೆ, ಇನ್ನೊಂದು ಮೀನು ಕೃಷಿ, ಮೀನುಗಾರಿಕೆ ಉದ್ಯಮ ಏನಿದೆ ಅದು ಕೂಡ ಅತ್ಯಂತ ದೊಡ್ಡ ಬಿಕ್ಕಟ್ಟನ್ನು ಎದುರಿಸ್ತಾ ಇದೆ. ಅವರ ಸಮಸ್ಯೆಗಳಿಗೂ ಏನೂ ಆದ್ಯತೆಯನ್ನು ಕೊಟ್ಟಿಲ್ಲ. ಮತ್ತು ಇಲ್ಲಿ ಇಡೀ ಕರಾವಳಿಯಲ್ಲಿ ಒಂದಿಷ್ಟು ಜನರಿಗೆ ಉದ್ಯೋಗ, ಅನ್ನವನ್ನು ನೀಡುವಂಥ ಬೀಡಿ ಉದ್ಯಮ ಇವತ್ತು ಕುಸಿತಾ ಹೋಗಿದೆ. ಅಲ್ಲಿ ಇರುವಂತಹ ಆ ಹೆಣ್ಣು ಮಕ್ಕಳು ಏನಿದ್ದಾರೆ ಅವರು ಇವತ್ತು ಉದ್ಯೋಗವನ್ನು ಕಳ್ಕೊಳ್ಳುವಂತಹ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಗಲ್ಫ್ ರಾಷ್ಟ್ರದಲ್ಲಿ ದುಡಿತಾ ಇರುವಂತಹ ಸಾವಿರಗಟ್ಟಲೆ ಲಕ್ಷ ಯುವಜನರು ಇವತ್ತು ಅಲ್ಲಿ ಉದ್ಯೋಗ ನಿತಾಕತ್ ಕಾಯ್ದೆಯಿಂದ ಉದ್ಯೋಗ ವಂಚಿತರಾಗಿ ಊರಿಗೆ ಖಾಲಿ ಕೈಯಲ್ಲಿ ವಾಪಸ್ಸಾಗ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಈ ಎಲ್ಲ ಇದನ್ನು ಇಟ್ಕೊಂಡು ಒಂದು ಸರ್ಕಾರ ಅವರ ನೆರವಿಗೆ ಧಾವಿಸಬೇಕಾಗಿದ್ದು ಅದರ ಒಂದು ಕರ್ತವ್ಯ. ಆದರೆ ಈ ಬಜೆಟ್ನಲ್ಲಿ ಯಾವ ಅಂಶಗಳು ಕೂಡ ಬಂದಿಲ್ಲ ಮತ್ತು ತಮಗೆ ಕರಾವಳಿ ಭಾಗದ ಸಮಸ್ಯೆಗಳೇ ಯಾವುದು ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಸರ್ಕಾರ ನಡ್ಕೊಂಡಿದೆ. ಇದು ಖಂಡನಾರ್ಹ ಮತ್ತು ಇಲ್ಲಿ ಎಲ್ಲ ವಿಭಾಗದ ಜನರು ಒಟ್ಟಾಗಿ ಇದನ್ನು ಪ್ರತಿಭಟಿಸಬೇಕಾಗಿದೆ.
kumaraswamy ಅವರ ಇಂದಿನ ಬಜೆಟ್ ಕರಾವಳಿಯವರ ಕೈಗೆ ಚಿಪ್ಪು ಕೊಟ್ಟಿದ್ದಾರೆ. ಇದು ಕರಾವಳಿಯವರಿಗೆ ಮಾಡಿದ ದೊಡ್ಡ ಮೋಸ. kumaraswamy ಒಬ್ಬರು ಗುಳ್ಳೆ ನರಿ, ಬಡವರ ಬಗ್ಗೆ ಮಧ್ಯಮ ವರ್ಗದ ಬಗ್ಗೆ ಮೊಸಳೆ ಕಣ್ಣೀರು ಸುರಿಸಿದ kumaraswamy ಇವತ್ತು ವಿದ್ಯುತ್ತಿಗೆ ಯೂನಿಟಿಗೆ 20 ಪೈಸೆ ಏರಿಸಿದ್ದಾರೆ. ಪೆಟ್ರೋಲ್ ಡೀಸೆಲ್ 1 ರೂಪಾಯಿ ಚಿಲ್ಲರೆ ಸೆಸ್ ಹಾಕಿದ್ದಾರೆ. ಇದು ಬಡವರ ಬಗ್ಗೆ ಕಾಳಜಿ ಇರುವವರು ಮಾಡುವಂಥ ಕೆಲಸ ಅಲ್ಲ. ಇದರ ಬಗ್ಗೆ ಕರಾವಳಿಯ ಜನರು ಬೀದಿಗಿಳಿದು ನಾವು ಪ್ರತಿಭಟನೆ ಮಾಡ್ತೇವೆ. ಇದರಲ್ಲಿ ಯಾವುದೇ ಪಕ್ಷಭೇದ ಇಲ್ಲ. ಕರಾವಳಿಗಾದ ಮೋಸಕ್ಕೆ ಕುಮಾರಸ್ವಾಮಿಗೆ ನಾವು ಬುದ್ಧಿ ಕಲಿಸ್ತೇವೆ, ಗ್ಯಾರಂಟಿ.